ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಅಡಿಕೆಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿ ಸುಳಿಕೊಳೆ ರೋಗದ ಬಾಧೆ ಜಾಸ್ತಿ ಇರ್ತದೆ. ಅದನ್ನು ಸುಮಾರಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಈಗ ಏನಾಗೈತೆ ಅಂದರೆ, ಈ ಒಂದು ಹದಿನೈದು ಹಿಂದೆ ಮಳೆ ಚೆನ್ನಾಗಿ ಬೀಳ್ತಾ ಇತ್ತು. ಆ ಮಳೆ ಬಿದ್ದಿರ್ತಕ್ಕಂಥ ಪ್ರದೇಶದಲ್ಲಿ ಈ ಬೇರು ಕೊಳೆ ರೋಗ ಬಂದು ಗಿಡಗಳೆಲ್ಲ ಒಣಗಿ ಒಣಗಿ ಸಾಯ್ತಕ್ಕಂಥದ್ದು ಭಾಳ ಇರ್ತದೆ. ಅವುಗಳು ಹೆಚ್ಚಾಗಿ ಏನಂದರೆ ಈ ತೇವಾಂಶ ಭರಿತ ಜಾಸ್ತಿ ಆದಾಗ ಇನ್ನೂ ಜಾಸ್ತಿಯಾಗಿ ಸಾಯ್ತವೆ ಗಿಡಗಳೆಲ್ಲ ಒಣಗಿ ಒಣಗಿ. ಸೊ ಆಮೇಲೆ ಈ ಎಲೆಗಳ ಮೇಲೆ ಬ್ಲಾಸ್ಟು ಮತ್ತು ಬ್ಲೈಟ್ ಡಿಸೀಸ್ ಆಗಲಿ, ಡೌನಿ ಮಿಲ್ಡ್ ಆಗಲಿ, ಅವುಗಳನ್ನು ನಾವು ಗುರುತಿಸೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನಮ್ಮ ಅಂಗಡಿಗೆ ಅಂದರೆ ಈ ನನ್ನ ಶಾಪಿಗೆ ಒಬ್ಬರು ಹೊಸ ಕಸ್ಟಮರು, ಅಂದರೆ ಅವರು ವಿಡಿಯೋಗಳನ್ನು ಸರ್ಚ್ ಮಾಡ್ತಾ ಇರ್ತಾರೆ, ನೋಡ್ತಿರ್ತಾರೆ, ಅದರಲ್ಲಿ ಹಳೆಯರು. ಬಟ್ ಅಂಗಡಿ ಭೇಟಿ ಕೊಟ್ಟಿದ್ದು ಹೊಸದು ಅನ್ನಿಸ್ತದೆ. ಸರ್, ನಿಮ್ಮ ಪರಿಚಯ, ಊರು ಹೇಳಿ.
ಸರ್, ನನ್ನ ಹೆಸರು ವೀರೇಶ್ ಲಕ್ಕೊಳ್ಳಿ ಅಂತೇಳಿ, ಸಿರ್ಗೋಡ್ ಸರ್.
ಹಾಂ ಹಾಂ
ಲಾಸ್ಟ್ ಟೈಮ್ ಶುಂಠಿ ಬೆಳೆ ಬೆಳೆದಾಗ ನಿಮ್ಮ ಹತ್ರ ಬಂದು ಹೋಗಿದ್ವಿ.
ಓಕೆ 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 ಓಕೆ
ಪುನಃ ಮತ್ತೆ ಇವಾಗ ಇದಕ್ಕೊಂದು ಸೊಲ್ಯೂಷನ್ ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೇವೆ ಸರ್.
ಹಾಂ, ಹೆಸರೇನಂದ್ರೆ ಸರ?
ವೀರೇಶ್ ಲಕ್ಕೊಳ್ಳಿ ಸರ್.
ವೀರೇಶ್ ಲಕ್ಕೋಳಿ ಅವರು ಶಿರಗೋಡ್ನವ್ರು, ಕರೆಕ್ಟ್. ನಾನೆಲ್ಲ ಶುಂಠಿಗೆಲ್ಲ ಇದು ಹಿಂದೆ ಎಲ್ಲ ರೆಫರ್ ಮಾಡಿದ್ದೆ, ಬಂದು ಹೋಯ್ತಾ ಇದ್ರು. ಬಟ್ ಅಡಿಕೆಗೆ ಇವೆಲ್ಲ ಸಮಸ್ಯೆ ಆಗಿ ದಿನ ನೋಡ್ತಿರ್ತಾರಲ್ಲ, ಒಂದು ಬಿಲಿ ಬಂದಿದ್ದಕ್ಕೆ ಅಡಿಕೆ ಪ್ರಾಬ್ಲಮ್ ಆಗಿದ್ದಕ್ಕೆ ಬಂದಿದ್ದಾರೆ. ಈಗ ನೋಡ್ತಾ ಹೋಗೋಣ ಏನಾಗೈತೆ ಏನು ಬಿಟ್ಟತ್ತೆ ಅನ್ನೋದ್ರ ಬಗ್ಗೆ. ಸೊ ಈ ವಿಡಿಯೋದಲ್ಲಿ ನೋಡಿ ಗೊತ್ತಾಗ್ತದೆ ನಿಮಗೆ ರೈತ ಬಾಂಧವರೇ, ತೋರಿಸ್ತಾ ಹೋಗ್ತೀನಿ. ಹ್ಞೂ ನೋಡಿ ಸರ್, ಈಗ ಇಲ್ಲಿ ಕಾಣುತ್ತಲ್ಲ, ಈಗ ಅವ್ರು ಫೋಟೋ ತೊಗೊಂಬರ್ತಾರೆ. ನನ್ನ ಅಂಗಡಿಯಲ್ಲಿ ಯಾರೇ ರೈತರು ಬಂದರೂ ಕೂಡ ಫೋಟೋ ತೊಗೊಂಡೇ ಬರ್ಬೇಕು. ಇಲ್ಲ ಅಂದರೆ ನಾನು ಆ ಗಿಡಗಳೇ ನಂಗೆ ಸರಿಯಾಗಿ ಅರ್ಥ ಆಗಲ್ಲ ಅಂದರೆ ಹೇಗೆ ಔಷಧಿ ಕೊಡೋದು ಅದ್ರ ಬಗ್ಗೆ. ಹಾಗಾಗಿ ಗಿಡಗಳು ತೊಗೊಂಡೇ ಬಂದಿದ್ದಾರೆ. ನಾನು ಎಲ್ಲ ತಿರ್ಗಿಸಿ ನೋಡಿ ನೀಟಾಗಿ ಹೇಳ್ತೀನಿ ನಿಮಗೆ ಹೆಂಗೆ ಏನು ಅಂತ. ಈಗ ಇಲ್ಲಿ ಕಾಣುತ್ತಲ್ಲ ಸರ್, ಇದು ಈ ಕಲ್ಲರೇ ಬೇರೆ ಥರ ಇದೆ, ಇದು ಒರಿಜಿನಲ್ ಕಲರ್ ಇದು. ನೆಕ್ಸ್ಟು ಇಲ್ಲಿ ಕಾಣುತ್ತೆ ಇದು ರೋಗ ಬಂದಿರತಕ್ಕಂಥ ಕಲ್ಲರು. ಅದ್ರ ನೆಕ್ಸ್ಟು ರೋಗ ಜಾಸ್ತಿ ಆದರೆ ಈ ಕಲರಿಗೆ ತಿರುಗ್ತದೆ, ಅದ್ರ ನೆಕ್ಸ್ಟ್ ಜಾಸ್ತಿ ಆದರೆ ಹಿಂಗಾಗ್ತದೆ, ಅದ್ರ ನೆಕ್ಸ್ಟ್ ಇದು ಸಾಯ್ತದೆ, ಡೆಡ್ ಆಗ್ತದೆ ಇದೀಗ. ಸೊ ಈ ರೋಗದ ಬಾಧೆ ಇದೇನು ಬ್ಲೈಟು ಮತ್ತು ಬ್ಲಾಸ್ಟು, ಲೀಫ್ ಸ್ಪಾಟ್ ಆಗಿರ್ಬೋದು, ಡೌನಿ ಮಿಲ್ಡು ಅಂತ ಎಲ್ಲ ಕರಿತೀವಿ ನಾವು. ಯಾಕೆ ಹಂಗಾಗ್ತದೆ ಅಂತ ಅಂದರೆ, ಈ ಈ ಚಳಿಗಾಲದಲ್ಲಿ ಬಿಸಿಲು ಬೀಳ್ತದೆ, ಬಿಸಿಲು ಬಿದ್ದಾಗೆ ಭೂಮಿ ಕಾಯ್ತದೆ, ಕೆಳಗಡೆ ಏನಾಗ್ತದೆ ತೇವಾಂಶ ಜಾಸ್ತಿ ಆಗಿರ್ತದೆ ರಾತ್ರಿ ಎಲ್ಲ. ಆವಾಗ ವಾತಾವರಣ ಏರುಪೇರು ಆಗಿ ಆಗಿ ಈ ರೋಗದ ಬಾಧೆ ಜಾಸ್ತಿ ಆಗ್ತಾ ಇರ್ತದೆ. ಇದು ಈಗ ನೋಡಿ, ಚಳಿಗಾಲ ಬೀಳ್ತ ಬೀಳೋದ್ರಿಂದನೇ ಅಥವಾ ತೇವಾಂಶ ಒಟ್ಟು ಹೆಚ್ಚು ಕೋಲ್ಡ್ ವೆದರಲ್ಲಿ ಇದು ರೋಗ ಜಾಸ್ತಿ ಸ್ಪ್ರೆಡ್ ಆಗಿ ಹರಡ್ತದೆ. ಮಾಮೂಲಿ ಈ ರೋಗ ಇದ್ದೇ ಇರ್ತದೆ ಎಲೆಗಳ ಮೇಲೆ ಸಾಮಾನ್ಯವಾಗಿ, ಬಟ್ ಇಂತಹ ದಿನಗಳಲ್ಲಿ ಹೆಚ್ಚಾಗಿ ಹರಡೋದ ಕಾರಣ ಅಂದರೆ ಈ ವೆದರು, ಅಂದರೆ ಬಿಸಿಲು ಮತ್ತು ಕೆಳಗಡೆ ತೇವಾಂಶ. ಕರೆಕ್ಟಾಗಿದೆಯಾ ನಾನು ಹೇಳ್ತಾ ಇರೋದು?
ಹೌದು ಹೌದು
ಇದು ರೋಗ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ತೆಗೀರಿ, ಈಗ ಸತ್ತಿರೋ ಗಿಡಗಳು ನೋಡೋಣ. ನೋಡಿ, ಇದು ಇದು ಅದೇ ರೀತಿ ಆಗಿದೆ ಇದು ಇದೆಲ್ಲ. ಬಟ್ ಹಿಂಗಾದಾಗೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಆಗ್ಬಿಡ್ತು ಇದಕ್ಕೆ. ಅಂದರೆ ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯೋದಕ್ಕೆ ಇದಕ್ಕೆ ಏನು ಹ್ಯಾಡುಗಳೇ ಇಲ್ಲ. ಹ್ಯಾಡುಗಳೇ ಇಲ್ಲ ಅಂತ ಅಂದಾಗ ಏನಾಗ್ತದೆ, ಆಹಾರ ತಗೊಳ್ಳಲಿಲ್ಲ, ವೀಕ್ನೆಸ್ ಆಗ್ತದೆ ಗಿಡ. ವೀಕ್ನೆಸ್ ಆದಾಗೆ ಬೇರುಗಳಲ್ಲಿ ಏನಾದರೂ ಕೆಟ್ಟ ಶಿಲೀಂಧ್ರಗಳು ಅಟ್ಯಾಕ್ ಆಗಿದ್ರೆ ಬೇಗ ಸಾಯ್ತದೆ.
ಒಣಗ್ತಾ
ನೆಕ್ಸ್ಟ್ ತೆಗೀರಿ, ಗಿಡ ಸತ್ತು ತೆಗೀರಿ. ಆ ನೋಡಿ, ಇದು ಅಷ್ಟೇನೆ, ಇದೀಗ ಸಾಯ ಹಂತಕ್ಕೆ ಹೋಗಿದೆ. ಇದು ಈಗ ನೋಡಿ, ಇಲ್ಲೇನು ಫುಡ್ ಡೇ ತಯಾರಿಸಲ್ಲ ಏನಿಲ್ಲ, ಇದಕ್ಕೂ ಫುಡ್ ಸಪ್ಲೈ ಆಗಲ್ಲ, ಇದು ಸಾಯ ಹಂತಕ್ಕೆ ಹೋಗಿದೆ. ನೆಕ್ಸ್ಟ್ ತೆಗೀರಿ.
ಹ್ಞೂ
ನೋಡಿ, ಇದು ಫುಲ್ಲು ರೋಗದ ಬಾಧೆ ಫುಲ್ಲು ಜಾಸ್ತಿ ಆಗಿಬಿಟ್ಟು ಇದಕ್ಕೆ ಫುಡ್ ತಗೊಳಕ್ ಆಗದೇನೆ ಸತ್ತೋಗಿರ್ತಕ್ಕಂಥ. ಇದು ಬೇರ್ಕೊಳೆ ರೋಗ ಬಿಗಿನಿಂಗ್ ಅಲ್ಲ ನಾನು ಹೇಳ್ತಾ ಇರೋದು, ಇದು ರೋಗದಿಂದ ಜಾಸ್ತಿಯಾಗಿ ಸಾಯ್ತಕ್ಕಂಥ ಲಕ್ಷಣಗಳು ಇದ್ರಾಗಿದ್ದಾವೆ.
ಹ್ಞೂ
ನೆಕ್ಸ್ಟ್ ತೆಗೀರಿ. ಇದು ಅದೇ ಅವಾಗಲೇ ಹೇಳಿದ್ನಲ್ಲ. ನೆಕ್ಸ್ಟ್ ಒಂದು ಸತ್ತಿರೋ ಗಿಡ ತೆಗೀರಿ, ಅವಾಗಲೇ ಸತ್ತೋಗಿತ್ತಲ್ಲ ಒಣಗಿ ಒಣಗಿ.
ಹ್ಞೂ
ಹಾಂ ಎಸ್, ಇದು ನೋಡಿ, ಇದು ನಾನು ಹೇಳಿದ್ದು ಸುಳಿ ಕೊಳೆ ರೋಗ ಬಿಟ್ಬಿಟ್ಟು ಬೇರೆ ಗಿಡಗಳೆಲ್ಲ ಸಾಯ್ತಾ ಇದ್ದಾವೆ ಅಂತ ಹೇಳಿದೆ ನಾನು. ಇದ್ರ ಲಕ್ಷಣಗಳು ಹೆಂಗಿರ್ತವೆ ಅಂದರೆ, ಕೆಳ ಎಲೆಗಳಿಗೆ ರೋಗ ಅಟ್ಯಾಕ್ ಆಗಿ ಎಲೆಗಳು ಕೆಳಗಿಳಿದು ಕಡಿಮೆ ಆಗ್ತದೆ, ಅಂದರೆ ಇದು ಇದು ಸಾಯ್ತವೆ. ಇದಕ್ಕೆ ಇದಕ್ಕೆ ಫುಡ್ ಸಪ್ಲೈ ಆಗಲ್ಲ, ಸಾಯ್ತದೆ. ನೆಕ್ಸ್ಟು ಸುಳಿ ಹಂತಕ್ಕೆ ಬಂದಾಗ ಗಿಡಗಳು ಬದುಕದೆ ಸುಳಿ ಎಲೆ ಇದ್ರೆ ಮಾತ್ರ, ಇಲ್ಲ ಅಂದರೆ ಬೇಗ ಸತ್ತೋಗ್ತವೆ. ಬಟ್ ಇಲ್ಲಿ ಏನಾಗ್ತದೆ, ಸುಳಿ ಹಂತದಲ್ಲಿ ಗಿಡಗಳಿಗೆ ಆಹಾರ ಸ್ವಲ್ಪ ಇದ್ರ ಒಳಗಡೆಯಿಂದ ಸಪ್ಲೈ ಆಗ್ತಾ ಇರ್ತತಲ್ಲ, ಹಾಗೆ ಸ್ವಲ್ಪ ದಿನಗಳೊಳಗೆ ಬದುಕ್ತದೆ. ಬಟ್ ಇವಕ್ಕೆ ಸಪ್ಲೈ ಆಗಲ್ಲ, ಬೇಗ ಸತ್ತೋಗ್ತದೆ. ಇದೆಲ್ಲ ಹಿಂಗೆ ಇದಕ್ಕೂ ಸಪ್ಲೈ ಆಗಿ ಆಗಿ ಕಡಿಮೆ ಆಗಿ ಆಗಿ ಸಾಯ್ತದೆ. ಈ ಬೇರುಗಳನ್ನು ಕಿತ್ತು ನೋಡಿದರೆ ಬೇರುಗಳೆಲ್ಲ ನೀಟಾಗಿರ್ತವೆ, ಒಂದು ಸ್ವಲ್ಪ ಡ್ಯಾಮೇಜ್ ಆಗಿರಲ್ಲ ಬೇರು ಅಗದು ನೋಡಿದ್ರೆ. ಆದರೆ ಇವೆಲ್ಲ ಸಪ್ಪೆ ಥರ ಆಗಿರ್ತದೆ ಎಲ್ಲ ಬೇರೆಲ್ಲ ಸಪ್ಪೆ ಸಪ್ಪೆ. ಅಂದರೆ ತೊಗರಿ ಗಿಡ ಒಣಗಿ ಸಾಯೋದು, ಮುಳುಗಾಯಿ ಗಿಡ ಒಣಗಿ ಸಾಯೋದು, ಶೇಂಗದ ಗಿಡ ಒಣಗಿ ಸಾಯೋದು, ಇಂಥದೇ ಶುಂಠಿ ಗಿಡಗಳು ಒಣಗಿ ಸಾಯ್ತಕ್ಕಂಥ ಇಂಥದೇ ರೋಗದ ಲಕ್ಷಣಗಳು, ಅದೇ ರೋಗಗಳು ಇದಕ್ಕೆ ಅಟ್ಯಾಕ್ ಆಗಿರ್ತವೆ, ಆವಾಗ ಸಾಯ್ತವೆ. ಈ ಭೂಮಿಯಲ್ಲಿ ನೀರು ಏನಾದರೂ ಜಾಸ್ತಿ ಹರಿದಾಡ್ತಾ ಇತ್ತು, ಟ್ವೆಂಟಿ ಫೋರ್ ಅವರ್ಸ್ ಏನಾದರೂ ತೇವಾಂಶ ವಾತಾವರಣ ಇದ್ದರೆ ಈ ರೋಗ ಜಾಸ್ತಿ ಆಗಿಬಿಟ್ಟು ಜಾಸ್ತಿ ಆಗ್ತದೆ. ನೀರೇನಾದರೂ ಟ್ವೆಂಟಿ ಫೋರ್ ಹರಿ ಹರಿತಾ ಇತ್ತು ಅಂದರೆ, ಇಪ್ಪತ್ನಾಲ್ಕು ಗಂಟೆ ಹರಿತಾ ಇತ್ತು ಅಂದರೆ ಈ ರೋಗ, ಈ ಶಿಲೀಂಧ್ರ ನೀರಿನ ಮುಖಾಂತರ ಮಣ್ಣಿನ ಮುಖಾಂತರ ಬೆರೆತ್ಬಿಟ್ಟು ವೇಗವಾಗಿ ಸಾಯೋದಕ್ಕೆ ಆಸ್ಪದ ಆಗ್ತದೆ. ಇದು ಸರ್ವೇಸಾಮಾನ್ಯ ಎಲ್ಲ ಕಡೆ ಹರಡ್ತೈತೆ ಈ ಈ ರೋಗ. ಹಾಗಾದರೆ ಇದಕ್ಕೆ ಏನು ಹತೋಟಿ ಮಾಡ್ಬೋದು ಅಂದರೆ, ತುತ್ತ ಸುಣ್ಣವನ್ನು ಕರಡಿ ಬುಡ ಬೇರು ಚೆನ್ನಾಗಿ ನೆನೆಯಂಗೆ ತಪ ತಪ ಹಾಕ್ಬೋದು. ನೀವು ಶಿಲೀಂಧ್ರ ನಾಶಕಗಳನ್ನು ಕಾಪರ್ ಆಕ್ಸಿಕ್ಲೋರೈಡ್ ಆಗಿರ್ಬೋದು, ಈ ಬ್ಯಾಕ್ಟೀರಿಯಾ ನಾಶಕಗಳನ್ನು ಅಥವಾ ಕೀಟನಾಶಕ ಸಿಂ ತಗೊಂಡು ಚೆನ್ನಾಗಿ ಬೇರು ಫುಲ್ ನೆನಿಬೇಕು. ಆ ರೀತಿ ನೀವು ಹಾಕಿದರೆ ಈ ರೋಗದ ಹತೋಟಿಯನ್ನು ಮಾಡ್ಬೋದು. ಇದನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಗಿಡಗಳಿಗೆ ಹಾಕಿದರೆ ರೋಗ ಟ್ರಾನ್ಸ್ಫರ್ ಆಗೋದು ತಪ್ತದೆ.
ಅದನ್ನು ಹತೋಟಿ ಮಾಡ್ಬೋದು. ಸೊ ಇದಕ್ಕೆ ರೋಗನೇ ಬರಬಾರ್ದಪ್ಪ, ನಾನು ಬಂದ ಮೇಲೆ ಮಾಡೋದು ಹೇಳಿದೆ ನಾನೀಗ. ಈಗ ರೋಗನೇ ಬರಬಾರ್ದು ಅಂತ ಅಂದರೆ ಏನು ಮಾಡುವುದು ಅಂತ ಅಂದರೆ, ಟ್ರೈಕೋಡರ್ಮ ಸುಡೋಮೋನಸ್ಸು ಇಂಥ ಗಿಡಗಳಿಗೆ ವರ್ಷಕ್ಕೆ ಒನ್ ಟೈಮ್ ಆದರೂ ಇದಕ್ಕೆ ಹಾಕಿ, ಆವಾಗ ಈ ರೀತಿ ರೋಗಗಳು ಬರಲ್ಲ. ಸೊ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಸಿಕ್ತು ಅಂತ ನಾನು ಅಂದ್ಕೊಳ್ತೀನಿ. ಸೊ ಪ್ರತಿಯೊಬ್ಬ ರೈತರು ಇಲ್ಲಿ ಬರೋರು ಈ ರೀತಿ ವಿಡಿಯೋ ಮಾಡ್ಕೊಂಡು ಅಥವಾ ಫೋಟೋ ತೊಗೊಂಡು ಬಂದರೆ ನನಗೆ ಕ್ಲಾರಿಟಿ ಸಿಗ್ತದೆ. ನೀವು ಕೊಡ್ತಕ್ಕಂಥ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಮೋಸ ಇರಲ್ಲ. ಸರ್, ನಿಮಗೆ ಈಗ ನಾನು ಶಾರ್ಟ್ಕಟ್ಟಾಗಿ ಹೇಳಿದ್ದೇನೆ, ಡಿಬೆ ಡಿಟೇಲ್ ಹೇಳ್ತೇನೆ, ವಿಡಿಯೋ ತುಂಬ ಓಡ್ತೈತೆ.
ಹ್ಞೂ ಸರ್.
ಏನು ಅನಿಸ್ತು ನಿಮಗೆ? ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಈಗ ಅದು ಹಂಗಾಗಿದ್ದಕ್ಕೇನಂತ?
ನಿಮ್ಮಲ್ಲಿ ಎಲ್ಲ ಗೊತ್ತಿದೆ ಅಂತಲೇ ನಾವು ಇಲ್ಲಿಗೆ ಬಂದಿರೋದಲ್ಲ ಸರ್.
<laughs> ಹಾಂ, ಆಗಲಿ,
ಶುಂಠಿ ಶುಂಠಿನಿಂದ ಹಿಡಿದು ಇದಕ್ಕೊಂದು ಪರಿಹಾರ ಬೇಕು ಅಂತಲೇ ನಿಮ್ಮ ಹತ್ರ ಬಂದು ನಾವು ಬಂದಿರೋದು ಈಗ ಅಲ್ಲಿಂದ.
ಓಕೆ, ಡೀಟೇಲಾಗಿ ನಾನು ಹೇಳ್ತೀನಿ ಇನ್ನು ಮುಂದೆ. Okay, thank you very much.
ಸರಿ sir, okay sir, thank you.